Hello, hi, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ. ಸೊ ಇವತ್ತು ನಾನು ಒಂದು ನಿಮಗೆ ಹೊಸ ಹುದ್ದೆ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಸೊ ಇನ್ನೊಂದು ಹುದ್ದೆ ಬಗ್ಗೆ ಹೇಳಬೇಕಂದ್ರೆ ಎಸ್ ಎಸ್ ಸಿ ಬಗ್ಗೆ ನಾನು ಹುದ್ದೆ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ಸೊ ಅದು ನಿಮಗೆ ಇನ್ನೂರ ನಲವತ್ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ನೀವು ಇನ್ನೂರ ನಲವತ್ತೊಂಬತ್ತು ಹುದ್ದೆಯಲ್ಲಿ ಯಾವುದಾದ್ರೂ ಒಂದು ಮೇ ಬಿ ನಿಮಗೆ ಹೆಲ್ಪ್ ಆಗ್ಬೋದೇನೋ. ಸೊ ನಿಮಗೆ ವಯಸ್ಸಿನ ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತ ಎರಡು ವರ್ಷ ವಯೋಮಿತಿ ಇರುತ್ತೆ. ಸೊ ಯಾರು ಬೇಕಾದರೂ, ತರ್ಟಿ ಆಗಿದೆ, ತರ್ಟಿ ಫೈವ್ ಏಜ್ ಆಗಿದೆ, ನಾನು ಹೆಂಗೆ ಅಪ್ಲೈ ಮಾಡೋದು ಅನ್ನೋದೇನಾದರೂ ನಿಮ್ಗೆ ಯೋಚನೆ ಇದ್ದರೆ ಖಂಡಿತ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಲವತ್ತೆರಡು ವರ್ಷದವರೆಗೂ ಈ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬಹುದಾಗಿದೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಎಸ್ ಸಿ, ಎಸ್ ಟಿ ಮತ್ತು ಸಾಮಾನ್ಯ ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಫೀಸಸ್ಸು ಶುಲ್ಕ ಇರೋದಿಲ್ಲ. ಸೊ ಗುಡ್ ಅಲ್ವಾ? ಇವತ್ತು happy Women's Day also. So ಎಲ್ಲ ಆ, ನನ್ನ ಚಾನಲ್ ಇರೋವಂಥವ್ರು, ಈ ಕರ್ನಾಟಕದಲ್ಲಿ ಇರೋವಂಥವ್ರು ಎಲ್ಲರಿಗೂ ನಿಮಗೆ ಹ್ಯಾಪಿ ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಮಾನ್ಯ ಜನದವ್ರಿಗೆ ಮತ್ತು ಒ ಬಿ ಸಿ ಅವ್ರಿಗೆ ನೂರು ರೂಪಾಯಿ ಶುಲ್ಕ ಇರುತ್ತೆ, ಓಕೆನಾ? ನೂರು ರೂಪಾಯಿ ಆನ್ಲೈನ್ ಅರ್ಜಿ ನೀವು ಸಲ್ಲಿಸಬೇಕಾದ್ರೆ ನೂರು ರೂಪಾಯಿ ನಿಮಗೆ ಅಲ್ಲಿ ಶುಲ್ಕ ತೊಗೊತಾರೆ. ಸೊ ನಿಮ್ಮದು ಎಸ್ ಎಸ್ ಎಲ್ ಸಿ ಮತ್ತು ಯಾವುದಾದ್ರೂ ಡಿಗ್ರಿ ಇಲ್ಲ ಅಂತಂದರೆ ಹೈಯರ್ ಗ್ರ್ಯಾಜುಯೇಟ್ ಮಾಡಿರ್ಬೋದು. ಸೊ ನೋ ವರಿ, ನಿಮ್ಮ ಎಸ್ ಎಲ್ ಸಿ ಮೇಲೂ ನಿನಗೆ ಹೀಗೆ ಏನಂತಾರೆ ಕೆಲಸ ಸಿಗುವಂಥದ್ದು. ಹ್ಯಾಪಿ ಅಲ್ವಾ? ಸೊ ಎಕ್ಸಾಂಪಲ್ ಹೇಳಬೇಕಂದ್ರೆ ನಾನು ಎಸ್ ಎಸ್ ಎಲ್ ಸಿನೇ ಮಾಡಿರೋದು. ನನಗೂ okay, S S L C ಮೇಲೆ ಯಾವ ಜಾಬ್ ಸಿಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ ಅಲ್ವಾ? So S S L C ಮಾಡಿರೋವಂಥದ್ದು, ಯಾವುದೇ ಗ್ರ್ಯಾಜುಯೇಟ್ ಮಾಡಿರೋವಂಥವ್ರು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ಮತ್ತು ಇದು ಹೇಗಿರುತ್ತೆ, ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂತ ನೋಡೋದಾದರೆ ನಿಮಗೆ ಇದರಲ್ಲಿ ಸ್ಯಾಲ್ರಿ ಬಂದುಬಿಟ್ಟು ನಲವತ್ತೆರಡು ಸಾವಿರ ನಲವತ್ತೆರಡು ಸಾವಿರ ಸ್ಯಾಲ್ರಿ ಇರುತ್ತೆ. ಸೊ ನಿಮಗೆ ಎಕ್ಸಾಮ್ಸ್ ಕೊಡ್ತಾರೆ. ಎಕ್ಸಾಮ್ಸಲ್ಲಿ ನೀವು ಪಾಸ್ ಆಗಬೇಕು. ಮತ್ತು ಇದರಲ್ಲಿ ನಿಮಗೆ ಕೇಳುವಂಥ ಡಾಕ್ಯುಮೆಂಟ್ಸ್ ಏನಿದೆ ಅಂತಂದರೆ ಅವರು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ತಾರೆ. ಆಧಾರ ಕಾರ್ಡು, ನಿಮ್ಮದು ವೋಟ್ರ್ I D card, ಏನು ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀರ ಅದನ್ನು ವೆರಿಫಿಕೇಷನ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಬೇಕು ಅವರಿಗೆ. ಸೊ ಮತ್ತು ರಿಟನ್ಸ್ ಎಕ್ಸಾಮ್ ಇರುತ್ತಲ್ಲ, ಎಕ್ಸಾಮ್ಸ್ನ ಪಾಸ್ ಮಾಡ್ಕೊಂಡಿರಬೇಕು ಮತ್ತು ಇಂಟರ್ವ್ಯೂ ಪಾಸ್ ಮಾಡಬೇಕು. ಇಷ್ಟು ನೀವು ಪಾಸ್ ಮಾಡಿಕೊಂಡ್ರೆ ನಿಮಗೆ ಕೆಲಸ ಖಂಡಿತವಾಗಿ ಸಿಗತ್ತೆ, ಓಕೆನಾ? ಸೊ ಇಷ್ಟು ಇವತ್ತಿನ ದಿನದ ಅಪ್ಡೇಟ್ ಆಗಿರುತ್ತೆ. ಸೊ ನಿಮ್ಗೆ ಇದರಿಂದ ಏನಾದರೂ ಒಂದು ಹೆಲ್ಪ್ ಆಗ್ಬೋದು ಅಂತ ನನಗೆ ವಿಡಿಯೋ ಮಾಡೋದಕ್ಕೆ ಒಂದು ಮೂರು ನಿಮಿಷ ಟೈಮ್ ತೊಗೊಂಡು, ಒಂದು ಐದು ನಿಮಿಷ ಟೈಮ್ ತೊಗೊಂಡು ವಿಡಿಯೋ ಮಾಡಿಬಿಡೋಣ, ಏನಾದರೂ ನಿಮಗೆ ಹೆಲ್ಪ್ ಆಗ್ಬೋದು ಯಾರಿಗೋ ಒಬ್ಬರಿಗೆ, ನನ್ನ ಅಣ್ಣನೋ ತಂಗಿನೋ ಅಕ್ಕನೋ ತಂಗಿನೋ ಯಾರಿಗೋ ಒಬ್ಬರಿಗೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಹೋಗಿ ಇದನ್ನು ನೀವು ವೆಬ್ಸೈಟಲ್ಲಿ ಹೋಗಿ ಎಸ್ ಎಸ್ ಸಿ ಅಂತ ಟೈಪ್ ಮಾಡಿ, ಎಸ್ ಎಸ್ ಸಿ ನಿಮಗೆ ರಿಕ್ವೈರ್ಮೆಂಟ್ಸು ಅದರಲ್ಲಿ ತೋರಿಸುತ್ತೆ ಡೀಟೇಲ್ಸ್ನ. ಸೊ ಅದರಲ್ಲಿ ನೀವು ನೇಮಕಾತಿನ ಮಾಡ್ಬೋದು. ಸೊ ನೀವು ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ ಹಾಕಿ ನೀವು ಪ್ರೋಸೆಸ್ನ ಮಾಡ್ಬೋದು. ಏನೇನು ಡಾಕ್ಯುಮೆಂಟ್ಸ್ ಕೇಳುತ್ತೆ ಆ ಡಾಕ್ಯುಮೆಂಟ್ಸ್ನೆಲ್ಲ ಫಿಲ್ ಮಾಡಿ ಇವಾಗೇ ಟ್ರೈ ಮಾಡಿ. ಮತ್ತು ಓಕೆ, ಮರ್ತೋದೆ, ಇದರಲ್ಲಿ ನಿಮಗೆ ಕೊನೆ ದಿನ ಯಾವಾಗಿರುತ್ತೆ ಅಂತಂದರೆ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನು ಟೆನ್ ಡೇಸ್ ಮಾತ್ರ ಬಾಕಿ ಇದೆ. ಸೊ ಇದು ಲೇಟ್ ಆಯಿತು ವಿಡಿಯೋ, I am sorry. ಇವತ್ತು ಏಯ್ಟು ಡೇಟು, ಇನ್ನು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಕೊನೆ ದಿನಾಂಕ ಆಗಿರುತ್ತೆ. ಅದರೊಳಗಡೆ ನಿಜ ವೆಬ್ಸೈಟ್ ಓಪನ್ ಇದೆ. ನಾನು ವೆಬ್ಸೈಟ್ನ ಓಪನ್ ಮಾಡಿ ನೋಡಿದೆ, ವೆಬ್ಸೈಟ್ ಓಪನ್ ಇದೆ. ಸೊ ಪ್ಲೀಸ್ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ, ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಯಾರಿಗಾದ್ರೂ ಒಬ್ಬರಿಗೆ ಕೆಲಸ ಸಿಕ್ಕರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಂಗೆ ತುಂಬ ಸಂತೋಷ ಆಗುತ್ತೆ. So thank you so much for watching this video. ಆಮೇಲೆ ನಾನು ಡೈಲಿ ಯಾವುದಾದ್ರೂ ಒಂದು ವೀಡಿಯೋ ಹಾಕ್ತೀನಿ, ಯಾವುದಾದ್ರೂ ಜಾಬ್ ಬಗ್ಗೆ ಹೇಳ್ತಾನೆ ಇರ್ತೀನಿ. ಯಾವತ್ತೂ ಒಂದಿನ, ಇವತ್ತಲ್ಲ ನಾಳೆ ಇಲ್ಲ, ಇನ್ನು ನೂರು ವೀಡಿಯೋ ಆದಮೇಲೆ ಯಾರೋ ಒಬ್ಬರು ಇಲ್ಲ ಮೇಡಮ್ ನೀವು ಹಾಕಿದ್ರಿಂದ ನನಗೊಂದು ಜಾಬ್ ಸಿಗ್ತಂದ್ರೆ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ಸೊ ಇದೊಂದು ನನಗೆ ಖುಷಿ ಕೊಡುವಂಥ ವಿಷಯ. So thank you so much. Please ನನ್ನ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನಾದರೂ ನನಗೆ ಸಜೆಷನ್ ಕೊಡೋಂಗಿರೋ ದಯವಿಟ್ಟು ಸಜೆಷನ್ ಕೊಡಿ, ನಾನು ಅದನ್ನು ಹ್ಯಾಪಿಯಾಗಿ ತೊಗೊತೀನಿ. ಸೊ ಕಮೆಂಟ್ ಮಾಡಿ, ಅದನ್ನು ನಾನು ಏನಂತಾರೆ ನನ್ನ ಇಂಪ್ರೂವ್ಮೆಂಟ್ಸ್ನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? So see you tomorrow ಇನ್ನು ಬೇರೆ ಒಂದು ಹುದ್ದೆ ಒಂದು ಜೊತೆ, ಬೇರೆ ನಾನು ಕೆಲಸ ಜೊತೆ ನಾಳೆ ನಿಮ್ಮ ಜೊತೆ ಬರ್ತೀನಿ, ಓಕೆನಾ? ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಹಬ್ಬದ ಊಟ ಮಾಡಿ, ಚೆನ್ನಾಗಿರಿ. ಬಾಯ್.